ನಾನು ಏನು ಹೇಳ್ತೀನಿ ಹೇಳಿ ಸ್ಟಾರ್ಟಿಂಗಲ್ಲಿ?
ಕುಕ್ಕಲ.
ಹಾಯ್ ಹಲೋ ಫ್ರೆಂಡ್ಸ್ ಹೇಳು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹೇಗಿದ್ದೀರಾ?
ನಾವಂತೂ
ನಾವಂತೂ
ಸೂಪರ್ ಆಗಿದ್ವಿ. ನೀನು ಸೂಪರ್ ಆಗಿದೆಯಾ?
ಇಲ್ಲ.
ಸೂಪರ್ ಆಗ ಅವನಲ್ಲೋ? ಸೂಪರ್ ಇಲ್ವಾ?
ಇಲ್ಲ.
ಓಕೆ ಗಾಯ್ಸ್, ಇವತ್ತು ಭೀಮನ ಅಮಾವಾಸ್ಯೆ ಅಂತೆ. ಡ್ಯೂಟಿಯಿಂದ ಬಂದು ಮಲಗಿದ್ದೆ, ಇವಾಗ ಎದ್ದು ಕೂತಿದ್ದೀನಿ. ಆಯಿತು ಸುಮ್ಮನಿರೋ.
ಸುಮ್ಮನೆ ಕೂತ್ಕೊಂಡು ಬಂದ.
ಇವಾಗ ಹೋಗ್ಬಿಟ್ಟು ಹೂವು ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ ನಮ್ಮ ನವೀನ್. ನಮಗೆ
ಅಪ್ಪ ಮಳೆ ಬರ್ತೈತೆ, ಮಳೆ ಬರ್ತೈತಪ್ಪ.
ಕಚ್ಚಿ ಹೊಡ್ತೀನಿ ಖುಷಿ ನಿನಗೆ ಸುಮ್ಮನಿರ್ಲಿಲ್ಲ ಅಂದರೆ.
ಅಪ್ಪ ಅಪ್ಪ ಮಳೆ ಬರ್ತೈತೆ, ತಗೊಂಡು ಬರೋಣ ಬಟ್ಟೆನ.
ಬಟ್ಟೆ ಬೇಡ ಸುಮ್ಮನಿರು, ಮಳೆ ಬರ್ತಾಯಿಲ್ಲ,
ಗುದ್ದೋಗ್ತೀನಿ,
ಮಳೆ ಬರ್ತಿಲ್ಲ ಮಗನೇ.
ಚಪ್ಪನೆ ಬರ್ತೈತೆ ನಾನು.
ಸಾನೆ ಅದು, ಮಳೆ ಅಲ್ಲ. ಬೇಡ ಹೋಗಿ ಬನ್ನಿ, ಹೋದ್ರೆ ನೆಂದೋಗ್ತೀಯ ನೀನು.
ನಾನು
ಖುಷಿ ಯಾರಿಷ್ಟ? ಯಾರಿಷ್ಟ?
ಅಣ್ಣ.
ಅಣ್ಣ ಇಷ್ಟನಾ?
ಚಿನ್ನ ನನ್ನ
ನಿನ್ನ ಚಾಕು ಮಾಡ್ತಿಲ್ಲ ಬೇಡ ನೀನು.
ಮುದ್ದು ನಾನು. ಅಮ್ಮ ನಂಗೆ ಅಮ್ಮ ಅಮ್ಮ ಗುದ್ದು ಅಮ್ಮ ಅಮ್ಮ.
ಮುದ್ದುನಾ? ಗುದ್ದುನಾ? ಹಾಂ ಓಕೆ ಗೈಸ್, ಇವ್ರ ಹತ್ರ ಮಾತಾಡ್ಕೊಂಡಿದ್ರೆ ಹಿಂಗೆ ಮಾತಾಡಿಸ್ತಾನೆ ಇರ್ತಾರೆ.
ಅಮ್ಮ
ಇವಾಗ ಹೋಗ್ಬಿಟ್ಟು ಹೂವು ತಗೊಂಬನ್ನಿ ಅಂತ ಹೇಳಿದ್ದಾರೆ, ತಗೊಂಬರ್ಬೇಕು.
ಅಲ್ಲಿ ತಗೊಂಡ್ ಬಾ, ಗುಡೋಗ್ತೀನಿ.
ಓಕೆ ಮಗನೇ, ಓಕೆ.
ದೊಡ್ಡ ಬಟ್ಟೆ ತಗೊಂಡ್ ಬಾ.
ಸರಿ ಓಕೆ. ಅವನು ಹೇಳಿದ ಅರ್ಥ ಆಯ್ತಾ ಗೈಸ್ ನಿಮಗೆ? ನೋಡಿ ಗೈಸ್, ಇಷ್ಟತನಕ ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಮನೆ ಕ್ಲೀನ್ ಮಾಡ್ಕೊಂಡ್ರು. ಮಕ್ಕಳು ತಿಂದಿದ್ದೆಲ್ಲ ಚೆಲ್ಲಾಡಿರ್ತಾರಲ್ಲ ಇಲ್ಲಿ. ನಮ್ದು ಇವಾಗ ಖುಷಿ ತಿನ್ನಕ್ಕೆ ಅವ್ರಿಗೆ ಕೊಟ್ಬಿಟ್ರೆ ಮನೆಯೆಲ್ಲ ಅಂಟ್ತಾರೆ. ನಾನು ಅದಕ್ಕೆ ತಿನ್ಸಕ್ಕೆ ಹೋಯ್ತೀನಿ, ನಾನು ಬರೋತ್ತಿಗೆ ನಮ್ಮ ನವಿ ಹಾಕ್ಬಿಟ್ಟಿರ್ತಾರ, ಎಲ್ಲ ಗಲೀಜು ಮಾಡ್ತಾರೆ. ದಿನಕ್ಕೆ 2 ಸತಿ 3 ಸತಿ ಕ್ಲೀನ್ ಮಾಡೋದೇ ಆಗುತ್ತೆ ಅವ್ರಿಗೆ. ಮಕ್ಕಳು ಚೆಲ್ಲಾಡಿರೋದಷ್ಟೇ. ಆಯ್ ನವಿ, ಏನು ಸ್ಪೆಷಲ್ ಇವತ್ತ? ಏನಿಲ್ಲ. ಯಾಕೋ ಬೇಜಾರಾಗಿದ್ದಾರಲ್ಲ ನಮ್ಮ ನವಿ ಅವರು, ಬನ್ನಿ ಕೇಳೋಣ ಯಾಕೆ ಅಂತ. ಯಾಕ್ರಿ ಅವಳಿಗೆ ಆಗ್ತಾಯಿಲ್ಲ, ಅವಳಿಗೆ ಮೈಂಡು ಒಂಥರ ಆಗ್ಬಿಟ್ಟೈತೆ ಅವಳಿಗೆ. ಯಾಕೆ ಅಂದರೆ ಅವಳಿಗೆ ಡೇಟ್ ಹತ್ರ ಇದೆ, ಸೊ ಅದರಿಂದ ಮೂಡ್ ಸ್ವಿಂಗ್. ಬೆಳಗ್ಗೆಯಿಂದ ಸೊಂಟ ನೋವು ಅಂತ ಓಡಾಡ್ತಾ ಇದ್ದಾಳೆ. ನಾನು ತೋರಿಸ್ಬೇಡ, ನನ್ನ ಕೈಲಿ ಆಯ್ತಲ್ಲ, ನನಗೆ ಅಷ್ಟು ಖುಷಿ ಖುಷಿಯಾಗಿಲ್ಲ ನಾನು ಅಂತೆಲ್ಲ ಹೇಳ್ತಾ ಇದ್ಲು. ಪರವಾಗಿಲ್ಲ ಬಂದ್ರಿ ಏನಾಗಲ್ಲ ಅಂತ ಹೇಳಿದ್ದೀನಿ. ರೂಮಲ್ಲಿ ಹೋಗಿ ಬಚ್ಚಿಕತ್ತಾ ಇದ್ದಾಳೆ ಅವಳು. ಚೆನ್ನಾಗಿದ್ರೆ ಅಷ್ಟೇ ಮಾತಾಡೋಕ್ಕೆ ಬರ್ತಾಳೆ, ಇಲ್ಲಾಂದರೆ ಆಗಲ್ಲ ಅವಳಿಗೆ. ಬ್ಯಾಕ್ ಪೇನ್ ಹೆವಿ ಬರುತ್ತೆ ಅವಳಿಗೆ.
ಇವತ್ತ ಅಡುಗೆ ಡಿಪಾರ್ಟ್ಮೆಂಟಿಗೆ ನಮ್ಮ ನವಿಗೆ ರಜಾ ಕೊಟ್ಬಿಟ್ಟು ನಾನು ತಗೊಂಡಿದ್ದೀನಿ ಗೈಸ್. ಬೆಳಗ್ಗೆ ತಿಂಡಿ ಅವರೇ ಮಾಡಿದರು. ಇವಾಗ ಆಗ್ತಾಯಿಲ್ಲ ಸೊಂಟ ನೋವು ಅಂತ ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಆಲ್ಮೋಸ್ಟ್ ಕೆಲಸ ಮಾಡಿಬಿಟ್ಟಿದ್ದಾರೆ. ಸಾಂಬಾರೊಂದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಖಾರ ರುಬ್ಬಿ ತರಕಾರಿ ಎಲ್ಲ ಹಾಕಿಟ್ಟಿದ್ದಾರೆ. ಅದನ್ನು ಬೇಯಿಸ್ಬೇಕಷ್ಟೇ. ನಮ್ಮ ದಿವಾ ಹಿಂಸೆ ಕೊಡ್ತಾ ಇದ್ದಾನೆ ಗೈಸ್, ನೋಡು ನೋಡು ನನ್ನ ಅಂತ. ಕೊಡ್ತೀನಿ ಇರು ಮಗನೇ. ಸೊ ಹಾಗೆ ಅದಕ್ಕೆ ಅವ್ರಿಗೆ ರಜೆ ಕೊಟ್ಬಿಟ್ಟು ಇವಾಗ ನಾನು ಮಾಡ್ಕೊಳ್ಳೋಣ, ಅವ್ರದ್ದು ರೆಸ್ಟ್ ತಗೊಳ್ಳಿ ಇವತ್ತು ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಸಾಂಬಾರಿಗೆ ಎಲ್ಲ ರುಬ್ಬಿಟ್ಟಿದ್ರಲ್ವ, ಅದನ್ನು ಕೂಗಿಸ್ಕೋಬೇಕಷ್ಟೇ, ಬೇರೆ ಏನಿಲ್ಲ. ಅನ್ನ ಮಾಡಬೇಕು, ಮುದ್ದೆ ಏನು ಮಾಡೋಕ್ಕೋಗಲ್ಲ. ದೋಸೆಗೆ ನೆನಾಕನ ನಾಳೆಗೆ ಅಂತ ಅಂದ್ಕೊಂಡೆ. ನಮ್ಮ ನವಿ ಎಷ್ಟು ಕಪ್ಪು ಏನು ಅಂತ ಹೇಳ್ತಾರೆ, ದೋಸೆ ಬೇಡ ಅಂದರು. ಅದಕ್ಕೆ ಬೇರೆ ಏನಾರ ಮಾಡ್ಬೇಕು ನಾಳೆಗೆ. ನಾಳೆ ಬೆಳಗ್ಗೆ ಬಂದು ಇಲ್ಲ ಅವರೇ ಮಾಡ್ತಾರೆ ಇದ್ದರೆ ಆರಾಮಾಗಿದ್ದರೆ, ಇಲ್ಲಾಂದರೆ ಮಲಗಿರ್ತಾರೆ ನಮ್ಮ ಜೊತೆ ಆರಾಮಾಗಿ. ಹೊರಗಡೆ ನೀರು ತರೋಣ ಅಂತ ಹೋಗಿದ್ನಲ್ಲ ಗೈಸ್, ನನ್ನ ಮಗ ಬೇಕೇ ಬೇಕು ಇದು ಅಂತ ಹೇಳಿ ತರಿಸ್ಕೊಂಡೆ. ಇದು ಒಂದು ಸೀಸನ್ ಅಲ್ಲ, ಆದ್ರೂ ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. ಯಾವುದಕ್ಕೂ ಸೇಫ್ಟಿಗೆ ಉಪ್ಪು ಮತ್ತು ಮೆಣಸು ಪುಡಿ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಮಕ್ಕಳಲ್ವಾ ಅಂತ. ಬಟ್ ಟೇಸ್ಟ್ ಮಾತ್ರ ಸ್ವೀಟಾಗಿದೆ. ಬಟ್ ಸೀಸನ್ ಅಲ್ಲ ಇದು, ಆದ್ರೂ ಚೆನ್ನಾಗಿ ಬಂದಿದೆ ಹಣ್ಣು. ನೋಡಿ ಗೈಸ್, ಇಲ್ಲಿ ಸಾಂಬಾರಿಗೆ ರೆಡಿ ಮಾಡಿದ್ದೀನಿ. ಏನಿಲ್ಲ, ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಬಿಟ್ಬಿಟ್ಟು ಬೇಯಿಸ್ಬೇಕು. ಉಪ್ಪು ಹಾಕ್ಲೇಬೇಕು. ಉಪ್ಪು ಆಮೇಲೆ ಹಾಕೋಣ ಅಂತಿದ್ದೆ, ಬೇಡ ಇವಾಗಲೇ ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಅದು ತರಕಾರಿಗೆಲ್ಲ ಚೆನ್ನಾಗಿ ಹತ್ತುತ್ತೆ. ಒಬ್ಬೊಬ್ಬರು ತರಕಾರಿನ ಜಾಸ್ತಿ ಬೇಯಿಸ್ಕೋಬಾರ್ದು, ಹಂಗೆ ಸ್ವಲ್ಪ ಒಂದು 50% ಬೇಯಿಸ್ಕೊಂಡು ಹಂಗೆ ತಿನ್ನಬೇಕು ಅಂತಾರೆ. ಸೊ ನಾವು ಪೂರ್ತಿ ಬೇಯಿಸ್ಕೊಂಡೇ ತಿಂತೀವಿ, ಇಲ್ಲಾಂದ್ರೆ ತರಕಾರಿ ತಿನ್ನೋದೇ ಅಪರೂಪ ನಾವು ಸಾಂಬಾರಲ್ಲಿ. ಇನ್ನು ಬೇಕಾದ್ರೆ ಪಲ್ಯ ಮಾಡಿಕೊಟ್ರೆ ತಿಂತೀವಿ ಚೆನ್ನಾಗಿ, ಸಾಂಬಾರಲ್ಲಿ ತಿನ್ನೋಕ್ಕೆ ಒಂದು ಸ್ವಲ್ಪ ಕಷ್ಟನೇ. ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಗೈಸ್. ಆಯಿಲ್ ಹಾಕೋದು ಬಂದು ಬೇಳೆ ಬೇಯಲಿ ಅಂತ. ಇವಾಗ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳೋಣ. ನಮ್ಮ ನವಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಗೈಸ್. ಇಲ್ಲಿ ಬಜ್ಜಿ ಮಾಡ್ತೀನಿ ಅಂತ ರೆಡಿ ಮಾಡಿದ್ದಾರೆ, ಪಾಯಸ ಮಾಡ್ತೀನಿ ಅಂತ ರೆಡಿ ಮಾಡಿದ್ದಾರೆ. ಬಟ್ ಅವರೇ ಪೇಷಂಟ್ ಆಗಿದ್ದಾರೆ. ಕರೆಕ್ಟ್ ಟೈಮಿಗೆ ಈ ಥರ ಟೈಮಿಗೆ ಆಗ್ಬಿಟ್ರೆ ಹೆವಿ ಹಿಂಸೆ ಆಗುತ್ತೆ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟು ಇರೋಲ್ಲ, ಬೇಜಾರು. ನೋಡಿ ಗೈಸ್, ಇಲ್ಲಿ ಸಾಂಬಾರು ರೆಡಿಯಾಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಒಂದು ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ. ನಮ್ಮ ಕೆಲಸ ರೆಡಿ. ನಮ್ಮ ನವಿದೊಂದೇ ಬಾಕಿ, ಪಾದ ಪೂಜೆ ಮಾಡೋದು. ಎಲ್ಲ ಕೆಲಸನೂ ಕೊಟ್ಟರೆ ಅವಳು ಮಲ್ಕೊಂಬಿಡ್ತಾಳೆ ಅಂತ ಕೊಟ್ಟಿಲ್ಲ ಗೈಸ್. ಸಾಸಿವೆ ಜಾಸ್ತಿ ಆಗ್ಬೋದು ಅನಿಸುತ್ತೆ. ಹಿಂಗಿದ್ರೆ ಹಿಂಗೆ ಹಾಕೋಬೋದು, ಹಿಂಗಿಲ್ವಲ್ಲ ನಮ್ಮ ಮನೇಲಿ. ಅಷ್ಟೇ ಒಗ್ಗರಣೆ ರೆಡಿ. ಕೈಯಲ್ಲೆಲ್ಲ ಮಾಡೋಕೆ ಇದ್ರ ಸ್ಮೆಲ್ಲೇ ಸ್ಮೆಲ್ಲು ಘಮ ಘಮ. ನೆಕ್ಸ್ಟ್ ಈ ಸಾಂಬಾರು ಹಾಕ್ಬಿಟ್ಟು ಮುಚ್ಚಿಬಿಡೋದು.
ಅಷ್ಟೇ ಗೈಸ್, ಆಯ್ತು. ಸಾಂಬಾರಲ್ಲಿ ಎಲ್ಲ ಒಗ್ಗರಣೆ ಇಳ್ಕೊಳುತ್ತೆ. ಇದನ್ನು ತೊಳೆಯೋಕೆ ಹಾಕೋಣ. ಇಲ್ಲಿ ಬಜ್ಜಿ ಕಲಸಿಟ್ಟಿದ್ದಾರೆ, ಇಲ್ಲಿ ಆಯಿಲ್ ಇಟ್ಟಿದ್ದೀನಿ ನಾನು. ಇವಾಗ ಅದನ್ನು ಬೇಯಿಸ್ಬೇಕು. ಉದ್ದುದ್ದ ಇಟ್ಬಿಟ್ಟಿದ್ದಾರೆ, ನಾನು ಚಿಕ್ಕ ಬಾಣಲೆ ಇಟ್ಟಿದ್ದೀನಿ. ಏನು ಮಾಡೋಣ, ಕಟ್ ಮಾಡೋಣ, ಹಂಗೆ ಹಾಕೋಣ, ಯೋಚನೆ ಮಾಡ್ತೀನಿ. ಒಂದು ಹಾಕ್ಬಿಟ್ಟು ನೋಡ್ತೀನಿ, ಚೆನ್ನಾಗಿ ಬಂದರೆ ಹಂಗೆ ಮಾಡ್ತೀನಿ. ನೋಡಿ ಗೈಸ್, ಈ ಕಡೆ ರೆಡಿ ಮಾಡ್ತಾ ಇದ್ದೀನಿ ಬಜ್ಜಿನ. ಆದರೆ ಚಿಕ್ಕ ಬಾಣಲೆ ಹಾಕ್ಬಿಟ್ಟಿದ್ದೀನಲ್ಲ, ತುಂಬ ಉಕ್ಕಕ್ಕೆ ಬಂದಿದೆ. ಐದೈದೇ ಬೇಯಿಸೋದು. ನೋಡಿ ಗೈಸ್, ಈ ಥರ ಬಂದಿದೆ ಬಜ್ಜಿ. ನಮ್ಮ ನವೀನೇ ಬಿಟ್ಟರೆ ಏನು ಮಾಡ್ತಾರೆ ಗೊತ್ತಾ ಗೈಸ್, ಇದನ್ನು ಕಟ್ ಮಾಡಿ ಮತ್ತೆ ಡಬಲ್ ರೋಸ್ಟ್ ಮಾಡ್ತಾರೆ. ಅದಿನ್ನೂ ಸೂಪರಾಗಿರುತ್ತೆ. ನಮ್ಗೆ ಆ ಥರ ಎಲ್ಲ ಮಾಡೋ ಅಭ್ಯಾಸ ಇಲ್ಲ. ಬೇಯಿಸ್ತ್ವಾ ತಿನ್ಕೊಬಿಡ್ಬೇಕು. ನಮ್ಮ ನವಿ ಮಾಡೋದು ಇನ್ನೂ ಗರಂ ಗರಂ ಅಂತ ಬರುತ್ತೆ. ನೋಡಿ ಗೈಸ್, ಇವತ್ತು ಅಮಾವಾಸ್ಯೆ ಅಲ್ವಾ, ಊಟ ಹಾಕಿದ್ದಾರೆ. ತಮಿಳವರು ಎಡೆ ಇಡ್ತಾರಲ್ವಾ, ಎಷ್ಟು ಪಕ್ಷಿ ಇದ್ದು ಗೊತ್ತಾ ಗೈಸ್. ನಾನು ಜಸ್ಟ್ ಮಾತಾಡೋಕ್ಕೆ ಶುರು ಮಾಡಿದೆ, ಎಲ್ಲ ಹಾರೋದು. ಒಂದು 50 ಪಕ್ಷಿ ಇದ್ದಾವೆ ಪಾರಿವಾಳಗಳು. ಅಲ್ಲೆಲ್ಲ ಕಟ್ಟೆ ಮೇಲೆಲ್ಲ ಕೂತಿದ್ದಾವೆ. ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟು ತೋರ್ಸೋಣ ಎಲ್ಲನೂ ಒಂದೇ ಸಲ ಅಂತ ಹೋದೆ, ಬಟ್ ಹಾರೋದು. ಮುಂಚೆ ಏನಪ್ಪ ಮಾಡಿವು ಅಂದ್ರೆ ಅದಕ್ಕೆ ಮೇವು ಬರುತ್ತಲ್ಲ, ಅಕ್ಕಿ ಅಥವಾ ಗೋಧಿ ಅಥವಾ ಇನ್ನೇನೇನಾರ ಬರುತ್ತನ್ನೆಲ್ಲ ಹಾಕ್ತಿದ್ದು. ತುಂಬ ಗಲೀಜು ಮಾಡುವು, ಅಲ್ಲಿ ಏಕ ಕಟ್ಟೆ ಮೇಲೆಲ್ಲ ಗಲೀಜು ಮಾಡುವು. ಮಿಕ್ಕಿರೋ ಅನ್ನ ಎಲ್ಲ ತಂದು ಹಾಕೋರು ಕೆಳಗಡೆ ಇರೋರು, ಮೇವು ಎಲ್ಲರೂ ಹಾಕೋರು. ಸ್ಟಾರ್ಟಿಂಗ್ ಚೆನ್ನಾಗೇ ಇತ್ತು. ಅವು ಗಲೀಜು ಮಾಡೋಕ್ಕೆ ಶುರು ಮಾಡೋದು ಫುಲ್ ಮನೆಯೇ ಹಾಳು ಮಾಡ್ತವೆ ಅಂತ ಓನರು ಕ್ಯಾಮ್ರಾ ಹಾಕ್ಸ್ಬಿಟ್ಟು ಯಾವುದೇ ಕಾರಣಕ್ಕೂ ಯಾರು ಏನೂ ಹಾಕಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಯಾರು ಏನೂ ಹಾಕ್ತಾಯಿಲ್ಲ ಪಕ್ಷಿಗಳಿಗೆ, ಅವೇ ಆಹಾರ ಹುಡ್ಕೊಂಡು ತಿನ್ಕೋತವೆ. ಅಪಾರ್ಟ್ಮೆಂಟಲ್ಲಿ ಇರೋರು ಹಾಕ್ತಾರೆ ಸೈಡಲ್ಲಿ, ಏಕ ಅವರೇ ಸಾಕೊಂಡಿರೋದು ಅಪಾರ್ಟ್ಮೆಂಟ್ ಅವರವರೇ. ಏನವೇ
ಅವ್ರು ಸಾಕೊಂಡು ಹೋಗ್ತಾರ.
ಅಂದರೆ ಮರ ಐತಲ್ವ, ಅದರಿಂದ ಇದ್ದಾವೆ. ಮರ ಇಲ್ಲ ಅಂದರೆ ಇರ್ತಿರ್ಲಿಲ್ಲ. ಕುಳ್ಳಿ ಆಗ್ಬಿಟ್ಟು ಇಟ್ಟಿರ್ತಾನೆ ಎಲ್ಲ ದೇವ್ರ ಫೋಟೋಗೆ ಹೂವು ಮುಡ್ಸೋಕ್ಕೆ.
ಚೇರ್ ಹಾಕೋಬೇಕು. ಸೀರೆ ಹಾಕೊಂಡು ಮುಡ್ಸೋಕ್ಕಾಗಲ್ಲ, ಅದಕ್ಕೆ ನೀವು ಬಂದು ಮುಡ್ಸಿ ದೇವರಿಗೆಲ್ಲ.
ಓಕೆ, ಇಲ್ಲಿ ಇವರಪ್ಪ ಮಾಡಿಕ್ಕಿದ್ದಾನೆ ಬಜ್ಜಿನ, ಚೆನ್ನಾಗಿ ತಿನ್ನೋಣ ನಾನು ಅಂತ ತಿಂತಾ ಇದ್ದಾನೆ. ಓಕೆನಾ ದೇವಿತ, ಯಾವ್ದು ತಗೊಳ್ಳಿ ಅಂತ ಚೂಸ್ ಮಾಡ್ತಾ ಇದ್ದಾನೆ ನೋಡಿ ಗೈಸ್. ಎಲ್ಲದರಲ್ಲೂ ಚೂಸಿಂಗು. ಮದುವೆ ಆಗ್ಬೇಕಾದ್ರೆ ಹುಡುಗಿನ ಹೆಂಗೆ ಚೂಸ್ ಮಾಡ್ತೀವಿ ಮಗನೇ? ಇದೆಲ್ಲ ಅದು, ಅದೆಲ್ಲ ಇದು ಅಂತವ. ದಪ್ಪಗಿರೋ ಹುಡುಗಿನೇ ಬೇಕು.
ಅಮ್ಮ ಅಮ್ಮ ಅಲ್ಲ, ಇದನ್ನು ತಿನ್ನು.
ದಿವಾ, ನಿನಗೆ ಚೆನ್ನಾಗಿರೋ ಹುಡುಗಿ ಬೇಕೋ, ದಪ್ಪಾಗಿರೋ ಹುಡುಗಿ ಬೇಕಾ? ಅಮ್ಮನ ಥರ?
ಅಮ್ಮ ಬೇಕು ನಂಗೆ.
ಅಮ್ಮ ಬೇಕಾ? ಅಮ್ಮನ ಥರ ಇರೋ ಹುಡುಗಿ ಬೇಕಾ?
ಅಲ್ಲ.
ಹಾಂ, ಅಮ್ಮನೇ ಬೇಕಾ?
ಇಲ್ಲ, ಇದಲ್ಲ ಅವಳು.
ಏನು ಹೇಳ್ತಾನೆ ಅರ್ಥನೇ ಆಗ್ತಾಯಿಲ್ಲ ಗೈಸ್. ಒಟ್ಟಿನಲ್ಲಿ ತಿನ್ನೋದ್ರಲ್ಲಿ ಮಾತ್ರ ಜಾಸ್ತಿ ಇರೋದು, ದಪ್ಪ ಇರೋದು, ಎರಡಿರೋದು ಇಂಥದ್ದು ಹುಡ್ಕೋದು. ನಮ್ಮ ಖುಷಿ ಹಂಗಲ್ಲ, ಕುಟ್ಟಿ ತಿನ್ನೋದು.
ನಾನೇನ್ ದಪ್ಪ ಇದ್ದಿಲ್ಲಪ್ಪ,
ಹಾಂ,
ನಾನೇನ್ ದಪ್ಪ ಇದ್ದಿಲ್ಲ. ನಿನ್
ದಪ್ಪ ಇರಲಿಲ್ಲ, ಇವಾಗ ದಪ್ಪ ಆಗಿದೆಯಲ್ಲ,
ಮಕ್ಳಾಗ ದಪ್ಪ ಆಗಿರೋದು. ನಿನ್ ಮದ್ವೆ ಆಗ್ಬೇಕಾದ್ರೆ ನಿನ್ ದಪ್ಪಿರೋ ಹುಡ್ಗಿನ್ ಮದ್ವೆ ಆಗ್ಬಿಟ್ಟಿದ್ದ ನಂದೆ
ಅಪ್ಪ ಹಚ್ಚಿತಾನೆ. ಅಪ್ಪ ನೋಡು, ಪಟಿನ ಹಚ್ಚಿತಾನೆ, ಪಟಿನ
ಹೇಳೋಕ್ಕಾಗಲ್ಲ, ಆದರೂ ಆಗ್ತಿದ್ದೆ ಅನಿಸುತ್ತೆ.
ಎಲ್ಲೂ ಹೆಣ್ ಕೊಡ್ಲಲ್ಲ.
ಹಚ್ಚಿತಾನೆ,
ಹಾಂ,
ಎಲ್ಲೂ ಹೆಣ್ಣು ಕೊಡ್ಲಲ್ಲೇ ಆಗ್ತಿದೆ ಅನ್ಸುತ್ತೆ.
ಹಂಗೇನಿಲ್ಲಪ್ಪ, ನಾನು ನೋಡಿದ್ದು ಎರಡೇ ಹೆಣ್ಣು, ಅದ್ರಲ್ಲಿ ಒಪ್ಕೊಂಬಿಟ್ಟೆ ನೀನೇನೆ. ಇಲ್ಲ ಇನ್ನೂ ಆಪ್ಷನ್ಸ್ ಇರ್ತಿತ್ತು ನನಗೆ.
ನೀನ್ ಒಪ್ಕೋಬಾರ್ದಾಯ್ತು.
ನಾನು ಒಪ್ಕೊಂಡಿರ್ಲಿಲ್ಲ, ನಿಮ್ಮ ಮನೆಯವರೇ ಅಲ್ಲ ನೀನೇನೆ.
ಓಹ್, ನಾನು ಹೇಳಿರ್ಲಿಲ್ಲ.
ನೀನು ಕತ್ತಿಂಗ್ ಅಲ್ಲಾಡ್ಸ್ಬಿಟ್ಟಿದ್ರೆ ಅವತ್ತಾ?
ನಾ ಅಪ್ಪ ಹೆಂಗ್ ಹೇಳುತ್ತೆ ಹಂಗೆ ಅಂತ ನಾನು ಹೇಳಿದ್ದು. ನೀನು ಬೇಡ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಮುಗಿದಿದ್ದಲ್ಲ.
ಹಾಂ, ಅಲ್ಲ ಅಷ್ಟೇ, ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಹೆಂಗೆ ಹೇಳ್ತಾರೋ ಹಂಗೆ ನಾನು.
ನಂಗೊಂದು ಸುಮ್ಮನೆ ಇವಾಗ ಯಾಕೆ ವಾದ ಮಾಡ್ತೀರಾ? ಮಕ್ಳಾಗಿಬ್ರು ಮಕ್ಳ ಇದು.
ನೀನು ಹೇಳಿದ್ ನಾನು ಹೇಳಿದ್ದು, ನಂದೇನಿಲ್ಲ ಇದು.
ನಾನು ಹೇಳಿಲ್ಲ, ನೀವೇ ಹೇಳಿದ್ದು.
ಫಸ್ಟ್ ಶುರು ಮಾಡಿದ್ದೀನಿ.
ನಿಮ್ಮ ಅಮ್ಮನ ಥರ ಡುಮ್ಮುಕಿರ್ಬೇಕಾದ್ರೆ ನನ್ನ ಮದ್ವೆ ಬೇಕಾದ್ರೆ ಡುಮ್ಮುಕಿದ್ನ ಸಣ್ಣ ತಾನೇ ಇದ್ದಿದ್ದು.
ಇವಾಗ ಡುಮುಕಿದೆಯಲ್ಲ.
ಆಯ್ತು, ಇವಾಗ ಸುಮ್ಮನೆ ಇರಿ.
ಪೂಜೆ ಮಾಡ್ಬೇಕಾರೆ ಯಾಕೆ ಡಿಸ್ಟರ್ಬ್ ಮಾಡ್ಬೇಕು ಗೈಸ್? ಮಾಡಲಿ, ನಾವಿನ್ನೂ ಸ್ನಾನ ಬೇರೆ ಮಾಡ್ಕೊಂಬಂದಿಲ್ಲ, ಸ್ನಾನ ಮಾಡ್ಕೊಂಬರ್ಬೇಕು. ಮಗನೇ ಗೊಂಬೆ ತೋರಿಸ್ಬೇಕಾ? ಗೊಂಬೆ ತೋರಿಸ್ಬೇಕಂತ ಇಷ್ಟೊತ್ತಾಗ ABCD ನೋಡ್ತಾಯಿದ್ರು, ಹಾಗೆ ರೈಮ್ಸ್ ಎಲ್ಲ ಬರುತ್ತಲ್ಲ ಅದನ್ನ ನೋಡ್ಕೊಂಡು ಗೊತ್ತಿದ್ರು. ಆದರೆ ಒಂದು ಕಲ್ತಿಲ್ಲ, ಬರೀ ನೋಡೋದಷ್ಟೇ. ಸೊ ನೋಡಿ ಗೈಸ್, ರೆಡಿ ಆಗಿದ್ದಾಗಿದೆ. ಇವಾಗ ಏನಿದ್ರು ನಮ್ಮ ನವ್ಯವ್ರು ಪೂಜೆ ಮಾಡ್ತಾರಂತೆ, ಮಾಡಿಸ್ಕೊಳ್ಳ.
ಏನ್ ಪೂಜೆ?
ಪಾದ ಪೂಜೆ, ನನ್ನ ಪೂಜೆ ಅಲ್ಲ. ಸೊ ಟೈಮ್ ಮಧ್ಯಾಹ್ನ ಆಗಿದೆ ಗೈಸ್, ಇವಾಗ ಮಧ್ಯಾಹ್ನ ಮಾಡ್ತಾ ಇರೋದು.
ಅದ್ ಯಾವಾಗ್ಲೂ ಮಾಡೋದಿದ್ದಿದೆಯಾ?
ನೈಟ್ ಶಿಫ್ಟ್ ಅಲ್ವಾ, ಮಲಗಿದ್ದೆ. ಟೈಮ್ ಯಾವ್ದು ಚೆನ್ನಾಗಿದೆ ಅದು ನೋಡ್ಕೊಂಡು ಮಧ್ಯಾಹ್ನ ಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾ ಇದ್ದೆ.
ನೋಡಿ ಗೈಸ್, ಫೈನಲ್ ಎಲ್ಲ ಪೂಜೆ ಆದಮೇಲೆ ಒಂದೆರಡು ಫೋಟೋ ತಕೊಂಡು ಇವಾಗ ಸ್ಟೋರಿಗೆ ಹಾಕೋಬೇಕು.
ಹಂಗೇನಿಲ್ಲ ಗೈಸ್, ನಾನು ಇವ್ರಿಗೆ ಹೇಳಿದ್ದೆ ಫೋಟೋನು ಬೇಡ ವೀಡಿಯೋನು ಬೇಡ ಬೇಕಾದ್ರೆ ಅಂತಾನು ಹೇಳಿದೆ ಅವರಿಗೆ. ನಾನು ಮಾಡಿ ಏನಂದ್ರೆ ನನ್ನ ಮದುವೆಗೆ ಹೊಸಳನ್ನು ಅಷ್ಟೇ ವೀಡಿಯೋನೇ ಸ್ಟಾರ್ಟ್ ಮಾಡಿರಲಿಲ್ಲ, ಆಗಲೇ ಮಾಡಿದ್ದೆ.
ಮುಂಚೆನೇ ಮಾಡಿದ್ಲು.
ನನಗೆ ತುಂಬ ಇಷ್ಟ ಈ ಥರ ಹಬ್ಬಗಳೆಲ್ಲ ಮಾಡೋ ಅಂಥದ್ದು, ಅದೆಲ್ಲ ಮಾಡೋ ಅಂಥದ್ದೆಲ್ಲ ನಂಗೆ ತುಂಬ ಇಷ್ಟ. ವೀಡಿಯೋಕ್ಕೋಸ್ಕರ ನಾನು ಯಾವುದನ್ನು ಮಾಡಿಲ್ಲ ಇದುವರೆಗೂ.
ನಾನು ಸುಮ್ಮನೆ ರೇಗ್ಸೋಕ್ಕೋಸ್ಕರ ಹೇಳ್ತಾ ಇರ್ತೀನಿ ಗೈಸ್. ಸೊ ಪರವಾಗಿಲ್ಲ, ಇವಾಗ ಊಟ ಮಾಡಬೇಕು ಗೈಸ್. ನಮ್ಮ ನವಿಗೆ ಬಂದಂಗೆ ಮಾಡಿದಾಳೆ ಇವಳು. ಏನು ಕಲ್ತ್ಕೊಂಡು ಬಂದು, ಯಾರು ಕಲ್ತ್ಕೊಂಡು ಏನು ಬಂದಿರಲ್ವಲ್ಲ. ಸೊ ಒಂದೊಂದ್ಸಲ ಮಿಸ್ಟೇಕ್ ಮಾಡಿರ್ತಾಳೆ ಇವಳು.
ನಾನು ಅವ್ರವ್ರ ವಿಡಿಯೋನೇ ಅವ್ರವ್ರ ವಿಡಿಯೋನೇ ನೋಡಿ ಮಾಡ್ತಾರೆ.
ಹೊಸ
ನಂಗೆ ಇಷ್ಟ, ಎಲ್ಲರೂ ಮಾಡ್ತಾರೆ ಅನ್ನೋದು ಗೊತ್ತು, ಅದರಿಂದ ನಾನು ಮಾಡೋಣ ಒಳ್ಳೇದಾಗುತ್ತೇನೋ ಅಂತ ಮಾಡ್ತೀನಿ ಅಷ್ಟೇ.
ಗಂಡಂಗೆ ದೇವ್ರ ಹತ್ರ ಬೇಡ್ಕೊಂಡು ಒಳ್ಳೇದಾಗ ಮಾಡಲಿಯಪ್ಪ ಅಂತ ಇನ್ನೇನು ಕೇಳ್ಕೊತಾರೆ ಅಷ್ಟೇ ತಾನೇ. ಗಂಡ ಚೆನ್ನಾಗಿದ್ರೆ ಫ್ಯಾಮಿಲಿ ಚೆನ್ನಾಗಿರ್ಬೋದು.
ಏನಂದ್ರೆ ಇವತ್ತೇನೆ ನನಗೆ ಪೀರಿಯಡ್ಸ್ ಟೈಮು, ಅದರಲ್ಲಿ ಎಷ್ಟು ಅನ್ಭೋಗ್ಸಿದ್ದೀನಿ ಅಂದರೆ ಬೆಳಗ್ಗಿಂದ ಸೊಂಟ ನೋವು, ಹೊಟ್ಟೆ ನೋವು, ಭಯ ನನಗೆ.
ನಾಳೆಗಿರೋದು ಡೇಟು ಅದು, ಇವತ್ತೇನೆ ಜಾಸ್ತಿ ಅದು.
ಇವಾಗ ಪೂಜೆ ಮಾಡೋಕ್ಕೂ ಅದೆಲ್ಲ ಮುಟ್ಟಿಸ್ಕೊಳ್ಳೇಬೇಕಲ್ವ ಎಲ್ಲನೂ, ಅದರಿಂದ ಭಯ ನನಗೆ, ಮಾಡೋದು ಬೇಕೋ ಬೇಡವೋ ಬೇಕೋ ಬೇಡವೋ ಅನ್ನೋದು. ಆದರೆ ಏನಿಲ್ಲ,
ನಾಳೆಗೆ ಡೇಟ್ ಇರೋದು, ಇವತ್ತು ಯಾಕೆ ಭಯ ಪಡ್ತೀಯ ಬಾ ಅಂತ ಹೇಳ್ಬಿಟ್ಟು ನಮ್ಮ ಪೂಜೆ ಎಲ್ಲ ಆಯ್ತು ಸದ್ಯಕ್ಕೆ, ಆರಾಮಾಗಿ ಒಂದಿನ ಮುಂಚೆ ಆಗ್ಬಿಡು.
ಒಂದೊಂದ್ಸಲ ಅದು ಹೇಳೋಕ್ಕಾಗಲ್ಲ ಗೈಸ್, ಹೆಣ್ಮಕ್ಳಿಗೆ ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಹೆಂಗಾಯ್ತೀವಿ.
ಸರಿ ಓಕೆ, ನಮ್ಮ ಮಕ್ಕಳು ಕರಿತಾ ಇದ್ದಾರೆ, ಬನ್ನಿ ಹೋಗೋಣ ಒಳಗೆ. ಸೊ ಹಾಗೆ ನೆನ್ನೆ ಕಮೆಂಟಿಗೆ ರಿಪ್ಲೈ ಕೊಡೋಣ. ಲಕ್ಷ್ಮಿ ಅನ್ನೋರು ಒಬ್ಬರು ಕಮೆಂಟ್ ಹಾಕಿದ್ದಾರೆ, ನಿಮ್ಗೆ 15 ವರ್ಷ ಇದ್ದಾಗಲೇ ಮದುವೆ ಆಯ್ತಾ ಅಂತ. 15 ವರ್ಷ ಇದ್ದಾಗ ಮದುವೆ ಆಯ್ತಾ?
ಇಲ್ಲ,
18 ವರ್ಷಕ್ಕೆ ಇನ್ನೊಂದು ತಿಂಗಳಿತ್ತು ಆವಾಗ ಆಗಿದ್ದು,
ಒಂದು ತಿಂಗಳಲ್ಲ, ಒಂದು 3 ತಿಂಗಳಿತ್ತೇನೋ.
3 ತಿಂಗಳಿತ್ತು. ಸ್ಯಾಟರ್ಡೆ ಸಂಡೇ ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗಿ.
ಓಕೆ, ಕರ್ಕೊಂಡು ಹೋಗ್ತೀವಿ.
ಓಕೆ ಸಿಸ್ಟರ್, ಕರ್ಕೊಂಡು ಹೋಗಿ. ಸೊ ಹಾಗೆ ನಿಮ್ಗೆ 21 ವರ್ಷ ಏಜು, ಸ್ಯಾರಿನಲ್ಲಿ ಚೆನ್ನಾಗಿ ಕಾಣ್.
21ಅಲ್ಲ 22.
ನಾನು ಎಷ್ಟೋ ಸಲ ಹೇಳ್ತೀನಿ, ಅವಳು ಇಲ್ಲ ಇಲ್ಲ.
ಇಲ್ಲ ಇಲ್ಲ, ನೀನು 23 ಅಂತ ಹೇಳಿದ್ದು 22 ಇವಾಗ.
ನೀನು 2001 ಅಂತಾನೆ, 3 2003 ಅಂದರೆ 22.
3. 22.
22 ತುಂಬಿ 23 ನಡೀತಾ ಇದೆ.
ಇಲ್ಲ, 22ನೇ ರನ್ನಿಂಗ್.
ತುಂಬ ಐತಾನೆ ರನ್ನಿಂಗ್ ಅದೇ
ಮುಂದಿನ ವರ್ಷಕ್ಕೆ
23 ತುಂಬುತ್ತೆ.
ಹಾಂ 22 ತುಂಬಿ 23.
ಏನೋ ಗೊತ್ತಿಲ್ಲ ಗೈಸ್, ನಾವು ಲೆಕ್ಕದಲ್ಲಿ ಒಂದು ಸ್ವಲ್ಪ ವೀಕು.
ಇಲ್ಲ, ನಾನು ಸರಿ ಇದ್ದೀನಿ ಗೈಸ್, ನಮ್ಮನೆಯವ್ರು ವೀಕು.
ನೋಡಿ ಗೈಸ್, ನೀವೇ ಲೆಕ್ಕ ಮಾಡಿ 2003 ಇಂದ 2023ಗೆ 20 ಇಯರ್ಸಾ?
ನೀನು ಏನ ಲೆಕ್ಕ ಮಾಡಿ, ಅವ್ರು ಲೆಕ್ಕ ಮಾಡಿ ಹೇಳ್ತಾರೆ ಬಿಡು. 2003 ಅಂದರೆ ನೀವು ಲೆಕ್ಕ ಮಾಡಿ ಹೇಳಿ ಗೈಸ್, ಎಲ್ಲರೂ ಕಮೆಂಟಲ್ಲಿ ರಿಪ್ಲೈ ಕೊಡಿ ನನಗೆ.
ಒಂದು ನಿಮಿಷ, 2023ಗೆ 20 ಇಯರ್ಸಾ?
ಬೇಡ ಬಿಡು.
2024ಗೆ 21 1 2025ಗೆ 22 25 ಮುಗೀತಲ್ವ, ಫೆಬ್ರವರಿಗೆ ಬರ್ತಾರೆ ಈಗ.
ಬೇಡ ಬಿಡು ಅವ್ರೇನು.
ಫೆಬ್ರವರಿಯಿಂದ ಇಲ್ಲಿಗೆ 6 3 ತಿಂಗಳಾಗೈತೆ. February, March, April, May, June, July 5 ತಿಂಗಳಾಗೈತೆ. 22 ತುಂಬಿ 5 ತಿಂಗಳಾಗೈತೆ. ಇವಳು ಚೆನ್ನಾಗಿ ಅಂತ ಯಾರು ಇಷ್ಟ ಅಂದಾಗ ಅಮ್ಮ ಕೊಡಲ್ಲ ಅಂದಾಗ ನಮ್ಮ ದಿವಂದು ಮತ್ತೆ ಖುಷಿದನ್ನ ಕಮೆಂಟ್ ಹಾಕಿದ್ದಾರೆ ಪೂಜಾ ಸಿಸ್ಟರ್. ಹಂಗೆ ಅವರು ಯಾವಾಗ್ಲೂ ಅಮ್ಮ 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 ಅಂತ ಇರ್ತಾರೆ. ಇನ್ನೊಂದು ಚಾನಲಲ್ಲಿ ವಿಡಿಯೋ ಬಂದಿತ್ತು ನೋಡಿ, ಕಮೆಂಟ್ ಹಾಕಿದೆ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ. Thank you so much sister, Divya sister, ನೀವು ಕಮೆಂಟ್ ಹಾಕಿರೋಕ್ಕೆ. ಆಮೇಲೆ ಪೂಜಾ ಸಿಸ್ಟರ್ ನೋಡಿದ್ದೀರಾ, ಕಮೆಂಟ್ ಹಾಕಿರೋದು ಪ್ರೇಮ ಸಿಸ್ಟರ್ ಒಬ್ರು ಹಾಕಿದ್ದೀರಾ.
ಆಮೇಲೆ ನಿಮಗೂ ಅಪ್ಪ ಅಂದರೆ ಇಷ್ಟ ಅಂತೇನೋ ಹಾಕೋರಲ್ಲ, ಏನೋ ಅರ್ಥ ಆಗಲಿಲ್ಲ ನನಗೆ.
ನಮಿಗೂ ಅಮ್ಮ ಇಷ್ಟ ಇಲ್ಲ, ಅಪ್ಪ ಅಪ್ಪ ಅವ್ರು ಹೇಳ್ತಾರಲ್ಲಿ ದಿವಾನ್ ಮತ್ತೆ ಖುಷಿನೂ ಅದಿರ್ಬೋದೇನೋ ಮೋಸ್ಟ್ಲಿ.
ಹ್ಞೂ
ಆಮೇಲೆ ರಮ್ಯ ಅನ್ನೋರು ಒಂದು ಕಮೆಂಟ್ ಹಾಕಿದ್ದಾರೆ. ಆಮೇಲೆ ನಿಶಾ ಗೌಡ ಯಾವ you ಅಂತ ಅವ್ರು ಕಮೆಂಟ್ ಹಾಕಿದ್ದಾರೆ ಹಳೇ ವಿಡಿಯೋಗೆ.
ಹ್ಞೂ
ಓಕೆ ಗೈಸ್, ಇಷ್ಟೇ ಕಮೆಂಟ್ ಬಂದಿರೋದು. ಆಮೇಲೆ ರೋಹಿಣಿ ಅನ್ನೋರು ಒಬ್ರು ಕಮೆಂಟ್ ಹಾಕಿದ್ದಾರೆ, ಅಕ್ಕ ಇವಾಗ ಗೌರ್ಮೆಂಟ್ ಶಾಲೆಯಲ್ಲೇ UKG LKG start ಮಾಡಿದ್ದಾರೆ, ಅಲ್ಲೇ ಆದ್ರೂ ಕರ್ಕೊಂಡು ಹೋಗಿ ಸೇರಿಸಿ, ಇಲ್ಲ ಒಂದನೇ ಕ್ಲಾಸಿಗೆ ಡೈರೆಕ್ಟ್ ಕರ್ಕೊಂಡು ಹೋದ್ರೆ ಬೈತಾರೆ. ಹೌದಾ, ಗೊತ್ತಿಲ್ಲ ನಮಗೆ, ಕೇಳ್ಕೊಂಬರ್ಬೇಕಂದ್ರೆ ಹೋಗಿ.
ಹ್ಞೂ ಓಕೆ ಸಿಸ್ಟರ್.
ಇಷ್ಟೇ ಕಮೆಂಟ್, ಏನು ಜಾಸ್ತಿ ಏನು ಬಂದಿಲ್ಲ.
ಹ್ಞೂ ನನಗೆ ನಿಜವಾಗ್ಲೂ ಯಾವಾಗ ಸ್ಕೂಲ್ಗೆ ಎಲ್ಲರೂ ಪೇರೆಂಟ್ಸು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೇಜಾರಾಗ್ತಾರೇನೋ, ನನಗೆ ಯಾವಾಗ ಸ್ಕೂಲ್ಗೆ ಹೋಗ್ತೀನಿ ಅಂತ ತುಂಬ ಆತುರದಿಂದ ಕಾಯ್ತಾ ಇದ್ದೀನಿ ಗೈಸ್ ನಾನು.
ಸೊ ಅಷ್ಟು ಕ್ವಾಟ್ಲೆ ಕೊಡ್ತಾರೆ ಅಂತ ಅರ್ಥ.
ಹಾಂ, ಇವತ್ತೇನಾಗಿದೆ, ಇವತ್ತಾಗಿದೆಯೋ ಯಾವತ್ತಾಗಿದೆಯೋ ನಾವು ನೋಡಿಕೊಂಡೇ ಇಲ್ಲ. ಒಂದು ನಮ್ಮನೇಲಿ ಏನೋ ಮಾಡಿದ್ದಾರೆ ಕಿತಾಪತಿನ, ಅದು ನಾವು ನೋಡ್ಕೊಂಡಿಲ್ಲ.
ಮಕ್ಕಳು ಮಾಡಿದ್ರು ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ ಗೈಸ್ ಏನಾಗಿದೆ ಅಂತ.
ಹ್ಞೂ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ ಗೈಸ್, ಇಲ್ಲಾಂದರೆ ಇನ್ಯಾವಾಗಾರ ಹೇಳ್ತೀವಿ
ಸೊ ಇಷ್ಟೇ ಕಮೆಂಟ್ ಬಂದಿತ್ತು. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ಗಳಂತೂ ತುಂಬ ಅವೆ, ಎಲ್ಲಕ್ಕೂ ರಿಪ್ಲೈ ಕೊಡೋಕ್ಕಾಗಲ್ಲ, ವ್ಲಾಗಿಗೆ ರಿಪ್ಲೈ ಕೊಡೋಣ.
ಗೈಸ್. ನಾನು ನಮ್ಮನೆಯವ್ರಿಗೆ ಕೊಡ್ಸಿರೋ ಶರ್ಟ್
ಮೀಶೋ ಅಲ್ಲಿ
ಯಾವ್ದ್ರಲ್ಲಾರ ಕೊಡಿಸ್ನಾ, ನೀವು ಏನಾರ ಒಂದು ಕೊಡಿಸ್ತೀರಾ ನೋಡಿ. ಹೆಂಡ್ತಿ ತುಂಬ ಪ್ರೀತಿಸ್ತಾಳೆ ನಿನ್ನ.
ಇವಾಗ ಪೂಜೆ ಮಾಡಿದ್ದಕ್ಕೆ 2000 ರೂಪಾಯಿ ಕಿತ್ಕೊಂಡಿದ್ದಾಳೆ ಗೈಸ್.
ಇಲ್ಲ ಗೈಸ್, ನಾನು ದುಡ್ಡೇ ಕೇಳಿಲ್ಲ ಅವ್ರನ್ನ. ಯಾವಾಗ ಕೊಟ್ಟಿದ್ದೀರಾ ಬೇಬಿ?
ಕೊಟ್ಟೆ ವಿಡಿಯೋದಲ್ಲಿ ತೋರಿಸಿಲ್ಲ ಗೈಸ್ ಅದು
ಸುಳ್ಳು ಸುಳ್ಳು ಹೇಳ್ಬೇಡ. ಇಲ್ಲ ಗೈಸ್, ನಾನು ಸುಳ್ಳು ಹೇಳ್ಬೇಡ ಮುದ್ದು, ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ ಅವರು?
ಏನಂತ
ನಾನು ದುಡ್ಡೇ ಯಾವತ್ತೂ ಕೇಳಿಲ್ಲ ಗೈಸ್, ನಾನು ಯಾವತ್ತೂ ಕೇಳಲ್ಲ. ಮಾಮೂಲಿ ಡೇಸಲ್ಲಿ ಇಸ್ಕೋತೀನಿ ಕಿತ್ಕೊಂಡೇನೆಯ, ಇವಾಗ ಇಸ್ಕೊಳ್ಳಲ್ಲ ಅಷ್ಟೇನೆಯ. ಪೂಜೆ ಮಾಡಿ ದುಡ್ಡು ಇಸ್ಕೊಳ್ಳೋ ಇದಿಲ್ಲ ನನಗೆ.
ಎಲ್ಲ ತುಂಬಾ ಜನ ಇಸ್ಕೊತಾರೆ ತಾನೆ.
ಈಸ್ಕೋತಾರೆ, ನನಗೆ ಇಷ್ಟ ಇಲ್ಲ ಆ ಥರ ಇಸ್ಕೊಳ್ಳೋದು. ನನ್ನ ಗಂಡಂಗೋಸ್ಕರ ಅಲ್ವಾ ನಾನು ಮಾಡಿರೋದು, ಅದಕ್ಕೆ ಯಾಕೆ ದುಡ್ಡು ಇಸ್ಕೋಬೇಕು ಅಂತ ಅನ್ಸುತ್ತೆ. ನಿಮ್ದು ಒಂಥರ ಓವರ್ ಆ್ಯಕ್ಟಿಂಗ್ ಅಂತ ಅನ್ಬೋದು.
ಪೂಜೆ ಮಾಡಿದ್ರೆ ದುಡ್ಡೇ
ಹೌದಾ? ಅಂದರೆ ನಂದು ಓವರ್ ಆ್ಯಕ್ಟಿಂಗ್ ಅಂತ ಒಂದು ಸ್ವಲ್ಪ ಜನಕ್ಕೆ ಏನದು ಅನ್ಸ್ಬೋದು.
ಅನ್ಸ್ಬೋದು.
ಅಂದರೆ ನಾನು ಆಡೋದೇ ಹಂಗೆ. ಏನು ಮಾಡ್ತಿದ್ದೀರಿ?
ಅಷ್ಟೇ ಮುಗೀತು ಕಮೆಂಟ್ ಆಫ್
ನೋಡಿ ಗೈಸ್, ನಾನು ಸುಮ್ಮನೆ ಇಟ್ಕೊಂಡಿದ್ದು ಕೈ ನೋವ್ತೈತೆ, ಕಮೆಂಟ್ ಓದಿ ಹೇಳ್ತಾರೇನೋ. ನನ್ನ ಚಾನಲ್ಗೆ ಹೋಗಿ,
ಯಾವ್ದು?
ನಂದು ಯಾವುದು ಅಂತ ಹೇಳಿದ್ರೆ ಯೂಟ್ಯೂಬ್.
ಫೇಸ್ಬುಕ್ ಅಂಡ್ ಯೂಟ್ಯೂಬ್
ನಂದು ಫೇಸ್ಬುಕ್ಕಲ್ಲೂ ಇದೆ ಗೈಸ್, ಬೇರೆ ಚಾನಲ್ಲು, ಯೂಟ್ಯೂಬಲ್ಲೂ ಇದೆ. ಆದರೆ ಎರಡರಲ್ಲೂ ಏನೂ ಇಲ್ಲ.
ಎರಡರಲ್ಲೂ ಮಾನಿಟೈಸ್ ಆಗಿದೆ, ಎರಡರಲ್ಲೂ ಮಾನಿಟೈಸ್
ನಮ್ಮ ಮನೆಯವ್ರದ್ದು ಯೂಟ್ಯೂಬಲ್ಲೂ ಐತೆ, ಫೇಸ್ಬುಕ್ಕಲ್ಲೂ ಐತೆ, ಎರಡರಲ್ಲೂ ಅಮೌಂಟ್ ಬರುತ್ತೆ. ಅಂದರೆ 3 ತಿಂಗ್ಳಿಗೂ ಅವ್ರದ್ದೇನು ಏನು ತಿಂಗಳ ತಿಂಗಳ ಬರಲ್ಲ ಗೈಸ್, 3 ತಿಂಗ್ಳಿಗೋ 4 ತಿಂಗ್ಳಿಗೋ ಬರುತ್ತೆ.
ಆದ್ರೂ ದಿವಿ ಕ್ಯೂಟ್ ಅಂತ ಮನು ಭರತ್ ಅನ್ನೋ ಕಮೆಂಟ್ ಹಾಕಿದ್ದಾರೆ ಫೇಸ್ಬುಕ್ ಅಲ್ಲಿ. Thank you. ತುಂಬಾ ಕಮೆಂಟ್ಸ್ ಬಂದಿದ್ದಾವೆ, ಎಲ್ಲ ರಿಪ್ಲೈ ಕೊಡೋಕ್ಕಾಗಲ್ಲ.
ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ಗಳು ರಿಪ್ಲೈ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕೆ ಆಗಲ್ಲ ಗೈಸ್.
ಸಾವಿರ 2000 ಕಮೆಂಟ್,
ನಮಗೆ ಏನಂದರೆ 3-4 ದಿನ ಬೇಕು, 3-4 ದಿನನೂ ಆಗಲ್ಲ ಅನ್ಸುತ್ತೆ.
ತುಂಬಾ ಕಮೆಂಟ್ಸ್ ಬರ್ತವೆ. ಕಮೆಂಟ್ಸ್ ನೋಡಕ್ ಹೋಗಲ್ವಲ್ಲ.
ಶರ್ಟ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ ಗೈಸ್. ಈ ಶರ್ಟ್ ಲಿಂಕ್ ಬೇಕಾದ್ರೆ ನಾನು ಕೊಡ್ತೀನಿ, ನಿಮ್ಮ ಹಸ್ಬೆಂಡ್ಗೆ ಯಾರಿಗಾರ ಕೊಡ್ಸೋದಾದರೆ. ಈ ಚಾನಲಲ್ಲೂ ಕೊಡಲ್ಲ ಗೈಸ್ ನಾನು. ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳು ನೋಡಿದ್ರೆ ಮಾತ್ರ ಕೊಡ್ತೀನಿ ಗೈಸ್.
ನೋಡಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನಿನ್ನೆ ಒಂದು ವಿಡಿಯೋ ಹಾಕಿದ್ದಲ್ಲ ಗೈಸ್, ಇರಿಟೇಟಿಂಗ್ ಇಡಿಯಟ್, ಅದಕ್ಕೆ
ಇರಿಟೇಟಿಂಗ್ ಇಡಿಯಟ್ ಅಂತೆ ನೋಡಿ.
ಇರಿಟೇಟಿಂಗ್ ಹಸ್ಬೆಂಡ್ 10 ಜನ ಸಬ್ಸ್ಕ್ರೈಬ್ ಮಾಡಿದ್ರ. Thank you so much, 10 ಜನ. ಆಮೇಲೆ 433 ಜನ ನೋಡಿದ್ದಾರೆ. ಪೂಜಾ ಸಿಸ್ಟರ್ ಕಮೆಂಟ್ ಹಾಕಿದ್ದಾರೆ, ಸೂಪರ್ ನೈಸ್ ಬ್ಲಾಗ್ ಅಂತ.
Divya sister comment hockey.
Wow, exchange of our name super ಆಗಿದೆ. ಅದು ಹೆಸರು ಚೇಂಜ್ ಮಾಡಿದ್ವಲ್ಲ ಅದು ಅದಕ್ಕೆ ತಗೊಂಡಿದ್ದಾರೆ ಅದಕ್ಕೆ. ಆಮೇಲೆ ನಿಶಾ ಗೌಡ ಅನ್ನೋರು ಕಂಟಿನ್ಯೂ ಆಗಿ ವಿಡಿಯೋಸ್ ಮಾಡಿ, ವಿಡಿಯೋಸ್ ಕ್ಲಿಕ್ ಆಗ್ತದೆ.
Okay, thank you.
ಮೇಘ ಮೇಘನಾ ನೈಸ್ ಬ್ಲಾಗ್.
ಅಂದರೆ ಏನಂದರೆ ಇದೇ ಥರ ಲಾಗ್ ಮಾಡೋದು ಬೇಡ, ಆ ಚಾನಲ್ಗೆ ನಾನು ಬೇರೆ ಬೇರೆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಾವು ಥಿಂಕ್ ಮಾಡಬೇಕಲ್ವ ಗೈಸ್, ಏನು ಮಾಡೋದು ನೆಕ್ಸ್ಟು ನೆಕ್ಸ್ಟು ಅಂತ.
ಮಿಕ್ಕಿದ ಕಮೆಂಟ್ಸ್ ಎಲ್ಲ ಕಾಣಿಸ್ತಾನೆ ಇಲ್ಲ
ಹಾಕಿರೋದೇ ಇಬ್ಬರು ಮೂರು ಜನನೋ
ಅಲ್ಲ. ದಿವ್ಯ ಸಿಸ್ಟರ್ ಕಮೆಂಟ್ ಹಾಕಿರ್ತಾನೆ,
ಐತೆ ಅಲ್ಲೇ ನೋಡಿ. ರಿಪ್ಲೈ ಕೊಟ್ಟಿದ್ದೀರಾ ಅನ್ಸುತ್ತೆ, ನಾನೇ ಕೊಟ್ಟಿದ್ದೀನಾ ಏನೋ ಗೊತ್ತಿಲ್ಲ.
ಒಂದು ಸಿಗ್ತಾ ಇಲ್ಲ ಬಿಡಿ ಗೈಸ್, ಸಿಕ್ಕಿದಾಗ ರಿಪ್ಲೈ ಕೊಡ್ತೀನಿ. ಕಮೆಂಟ್ ಹಾಕಿದ್ರು ಸೂಪರು ಅಂತ ಎಲ್ಲ.
ಹಾಂ, ಪ್ರೇಮ ಸಿಸ್ಟರು ಆಯ್ ಅಂತೆಲ್ಲ ಮೆಸೇಜ್ ಹಾಕಿರು.
ಸಿಕ್ತು ಸಿಕ್ತು. ಪ್ರೇಮ ಸಿಸ್ಟರ್ ಆಯ್. ನಮ್ಮ ದಿವ್ಯ ಸಿಸ್ಟರು ಸೂಪರ್ ಅಂತ ನಗಾಡ್ತಾ ಇದ್ದಾರೆ. Thank you. ಅಷ್ಟೇ, ಕಮೆಂಟ್ ಯಾರು ಜಾಸ್ತಿ ಮಾಡಿಲ್ಲ, ಜಾಸ್ತಿ ಜನ ನೋಡೇ ಇಲ್ಲಲ್ಲ ಅದನ್ನು.
ಒಂದು 300 ಜನನಾ?
433 ಜನ
ಹೌದಾ, ಪರವಾಗಿಲ್ಲ ಹಂಗಾದ್ರೆ.
ಪರವಾಗಿಲ್ವಾ?
ಹ್ಞೂ, ಅದಕ್ಕಿಂತ ಕಡಿಮೆ ನೋಡ್ತಿದ್ರು ತಾನೇ. ಎಷ್ಟು ಅಂದರೆ ಹಾಕಿದ ದಿನನೇ 150 ಜನ ನೋಡಿದ್ರೇನೋ ಅಷ್ಟೇನೆಯ. ಅವತ್ತೊಂದಿನ ಫುಲ್ ಅಷ್ಟೇನೆಯ, ಬೇಜಾರಾಗ್ಬಿಟ್ಟಿತ್ತು. ನೆಕ್ಸ್ಟ್ ವೀಡಿಯೋನೇ ಮಾಡೋಕೆ ಹೋಗ್ಬಾರ್ದು ಕಣಪ್ಪ, ಸುಮ್ಮನೆ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀವಿ ಅಂತ ಅನಿಸ್ಬಿಡ್ತು.
ಏನಾಗಲಿ ಮುಂದೆ ಸಾಗು ನೀ.